ಮೂರೇ ಮೂರು ಕಾರ್ಯವನ್ನ ನೋಡೋಣ. ಒಂದು, ಕಣ್ಣಿನ ಏನೇನ್ ಇರಬಾರ್ದು ಅಂತ ಬರೆದಿದೆ. ಈ ಈ ಪ್ರಪಂಚದಲ್ಲಿ ಇರುವಂತ ಆ ಕಣ್ಣಿನ ಆಸೆ, ಶರೀರದ ಆಸೆ,
ಅಭಿಲಾಷ.
ಬದುಕು ಬಾಳೆನ.
ಬದುಕು ಬಾಳಿನ, ಇದು ಮೂರು ನಮ್ಮಲ್ಲಿ ಇದೆಯಾ ಇಲ್ವಾ?
ಡಂಬ.
ಆ? ಇಲ್ಲಿ ಯಾರಾದ್ರೂ ಇದು ಮೂರು ನನ್ನಲ್ಲಿ ಇಲ್ಲ ಅಂತ ಹೇಳಕ್ಕಾಗುತ್ತಾ? ಆ? ಈ ಕಣ್ಣಿನ ಆಸೆ ಇದ್ರೆ ಯೇಸುವಿನ ಮುದ್ರೆಗಳು ಬಿಡಿ. ಆ ಜೆರುಬ್ಬಾಬೆಲ್ಗೆ ದೇವರು ಹೇಳಿದ್ರಲ್ಲ, ನೀನು ನನ್ನ ಮುದ್ರೆ ಉಂಗುರದ ತರ ಇದ್ದೀಯ, ಅದಕ್ಕೂ ಸಹ ಅವನು ಅರ್ಹನಲ್ಲ. ಕಣ್ಣಿನ ಆಸೆ ಅಂತ ಹೇಳ್ಬೇಕಾದ್ರೆ ಒಂದು ಸಿಂಪಲ್ ಆಗಿ ಹೇಳ್ತೇವೆ. ಈ ತಲೆಗೆ ಡೈ ಹೊಡಿತೀವಲ್ಲ, ಬಣ್ಣ ಹಾಕ್ತೀವಲ್ಲ, ಏನಕ್ಕೆ ರೀ ಹಾಕ್ತೀರ? ಏನಕ್ಕೆ ಹಾಕ್ತೀವಿ? ಆ?
ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು.
ಏನು ಚೆನ್ನಾಗಿ ಕಾಣಿಸ್ ಏನು ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೇಕಷ್ಟೇ. ಹೌದಾ? ಇದ್ ಇದು ಇದೆಯಾ ಇಲ್ವಾ?
Yes yes.
ಮನುಷ್ಯರ ಮುಂದೆ ಏ ನಾನ್ ಚೆನ್ನಾಗಿರ್ಬೇಕು. ಅಲ್ಲೆಲೂಯ. ನೀನ್ ಸೂಟ್ ಹಾಕೊಂಡ್ ಬರ್ಬೋದು, ನೀನ್ ಟೈ ಕಟ್ಕೊಂಡ್ ಬರ್ಬೋದು, ಪವಿತ್ರಾತ್ಮ ನಿನ್ನ ಮೂಲಕ ಅ- ಅದ್ಭುತಗಳನ್ನ ಮಾಡ್ಬೋದು. ಆದ್ರೆ ಯೇಸುವಿನ ಮುದ್ರೆಗಳು ನಿನ್ನಲ್ಲಿ ಇಲ್ಲ ಅಂದ್ರೆ ಆ ದಿನ ನೀನು ಮಾಡಿದೆಲ್ಲ ಎಲ್ಲ ವ್ಯರ್ಥ ಆಗ್ತದೆ. ಅಲ್ಲೆಲೂಯ. ಈ ಕಣ್ಣಿನ ಆಸೆ ಅನ್ನೋದು ಏನ್ ಗೊತ್ತಾ? ಇವಾಗ ಆ ನಾವು ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಹತ್ತು ರೂಪಾಯಿ ಸಿಕ್ಕಿದ್ರೆ ಏನ್ರಿ ಮಾಡ್ತೀರಾ? ಆ ಓ ಅದು ತಗೊಳ್ತೀರಾ? ಇಲ್ಲ, ನಾನು ಏನ್ ಅನ್ಕೊಂಡೆ, ಕೆಲವ್ರು ಏನ್ ಮಾಡ್ತೀವಿ ಅಂದ್ರೆ ಹತ್ತು ರೂಪಾಯಿ ಅಂದ್ರೆ ಆ, ಪರವಾಗಿಲ್ಲ ಯಾರು ತಗೊಳ್ಳಿ ಅಂತ ಬಿಟ್ಬಿಡ್ತೀವಿ. ಅದೇ ನೂರು ರೂಪಾಯಿ ಇದ್ರೆ ಸ್ವಲ್ಪ ನೋಡ್ತೀವಿ, ಯಾರು ಯಾರು ಇಲ್ಲ ಅಂದ್ರೆ ಆಮೇಲೆ ಹೋಗಿ ತಗೊಳ್ತಾರೆ. ಅದೇ ಒಂದು ಗೋಲ್ಡ್ ಚೈನ್ ಏನಾದ್ರೂ ಪಕ್ಕದಲ್ಲಿ ಬಿದ್ದಿದ್ರೆ, ಹ? ಇದು ಯಾರ್ದು, ಎಲ್ಲಿಂದ ಬಂತು, ಇದ್ರಲ್ಲಿ ಶಾಪ ಇದೆಯಾ, ಇದರಲ್ಲಿ ಆಶೀರ್ವಾದ ಇದೆಯಾ, ಏನಾದ್ರು ಯೋಚನೆ ಮಾಡ್ತಾರೆ.
ಏನು?
ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಮೊದಲು ಕಣ್ಣಿನ ಆಸೆ. ಯಾರೊಬ್ಬ ದೇವರ ಮನುಷ್ಯ, ದೇವರ ಸೇವಕ ಇಲ್ಲ ಒಬ್ಬ ವಿಶ್ವಾಸಿ, ಅವನು ಈ ಕಣ್ಣಿನ ಆಸೆಗೆ ಅವನು ಸತ್ತೋಗಿರ್ತಾನೋ ಅವನ್ ಮಾತ್ರ ಶರೀರದ ಆಸೆಯನ್ನ ಜಯಿಸ್ತಾನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಈ ಕಣ್ಣಿನ ಆಸೆ ಆ- ಅದಕ್ಕೆ ಅವನು ಸತ್ತೋಗಿದ್ರೆ ಅವನು ಹೆಂಗ್ ನೋಡ್, ಅವನ ಕಣ್ಣಿಗೆ ಹೇಗ್ ಕಾಣಿಸುತ್ತಂದ್ರೆ, ಗಂಡಸ್ರಿರ್ಲಿ ಹೆಂಗಸ್ರಿರ್ಲಿ, ವಯಸ್ಸಾದವರು ಇರ್ಲಿ, ಆ ಮಕ್ಕಳಾಗಿ, ಎಲ್ಲರನ್ನೂ ಹೊರಗಿನ ಆಕಾರವನ್ನ ನೋಡಲ್ಲ, ಅವರ ಜೀವನದ ಬಗ್ಗೆ ದೇವರು ಅವರಿಗೆ ತಿಳಿಸ್ಕೊಡ್ತಾರೆ. ಹಲ್ಲೆಲೂಯಾ. ಮೊದಲನೇದು ಈ ಕಣ್ಣಿನ ಆಸೆ. ಎರಡನೇದು ಶರೀರದ ಆಸೆ ಅಂದ್ರೆ ಏನು? ಶರೀರಕ್ಕೆ ಏನೆಲ್ಲ ಆಸೆ ಇದೆ? ಶರೀರಕ್ಕೆ ಏನೆಲ್ಲ ಆಸೆ ಇದೆ? ಆ?
ಆಹಾ, ಹಲ್ಲೆಲೂಯಾ. ಅದು ಕೊಡದೇ ಇದ್ರೆ ಒಂದ್ ಎರಡು ದಿವಸ ಹೆಂಗಾಗೋಗುತ್ತೆ ಶರೀರ? ನೀನ್ ಕೊಟ್ಟೆ ಕೊಡ್ಬೇಕು. ಯಾ, ಅಷ್ಟೆಲ್ಲ ಬೇಡ. ಇವಾಗ ತುಂಬಾ ಜನ ಇವಾಗ ಉಪವಾಸ ಎಲ್ಲ ಮಾಡ್ ಮಾಡ್ಕೊಂಡಿರ್ತಾರೆ ಈಗ, ಕರೆಕ್ಟಾ? ಈಗ ಉಪವಾಸ ಮಾಡಿರುವಂತ ಟೈಮಲ್ಲಿ ಯಾರ್ದಾದ್ರೂ ಮನೆಗೆ ಅವ್ರು ಹೋಗ್ತಾರೆ, ಅಲ್ಲಿ ಬಿರಿಯಾನಿ ವಾಸನೆ ಬರ್ತಾ ಇದ್ರೆ ಈ ನಾಲ್ಗೆನಲ್ಲಿ ಏನ್ ಬರುತ್ತೆ? ಏನಕ್ಕಮ್ಮ ಬರ್ತಾ ಇದೆ? ಆಹಾ, ಶರೀರದ ಆಸೆ. ಅಭಿಷೇಕವನ್ನ ಹೊಂದ್ಕೊಂಡಿರ್ತಾರೆ, ಅಲ್ಲಿ ಹೋಗಿ ಪ್ರಾರ್ಥನೆಗೋಸ್ಕರ ಹೋಗಿರ್ತಾರೆ, ಆದ್ರೂ ನಾಲ್ಗೆನಲ್ಲಿ ಏನ್ ಬರ್ತಾ ಇದೆ?
ನೀರು.
ಹಲ್ಲೆಲೂಯಾ. ಇನ್ನೊಂದು ಕಾರ್ಯ ಶರೀರದ ಬಗ್ಗೆ ನಾನು ಟಚ್ ಮಾಡ್ಬಿಟ್ಟು ಹೋಗ್ಬಿಡ್ತೇನೆ. ಆ ಇನ್ನೊಂದು, ಈ ಶರೀರ ಕೊಡದೇ ಇದ್ರೆ ನಡು ಬೀದಿನಲ್ಲಿ ಬೇಕಾದ್ರೆ ನನಗೆ ಬೇಕೇ ಬೇಕು ಅಂತ ಅದು ಮಾಡೇ ಮಾಡುತ್ತೆ. ಏನ್ರಿ ಅದು?
ನಿದ್ದೆ.
ಯಾರು ಹೇಳಿದ್ರು? ಹಲ್ಲೆಲೂಯಾ, ಹಲ್ಲೆಲೂಯಾ. ಶರೀರದ ಆಸೆ, ಬದುಕು ಬಾಳಿನ ಡಂಬ ಅಂತ ಹೇಳಿದ್ರಲ್ಲ. ಆ, ಈಗ ಯಾರಾದ್ರೂ ನಿಮ್ಮ ಮಕ್ಕಳಲ್ಲಿ ಆ, ನಿಮ್ಮ ಮಕ್ಕಳಲ್ಲಿ ನಿಮ್ಮ ಮಗನೋ ಮಗಳು ಇಂಜಿನಿಯರಿಂಗ್ ಓದಿದ್ರೆ ಯಾವ ತರ ಹುಡುಗ ನೋಡ್ತೀರಾ?
ಇಂಜಿನಿಯರು.
ಅವರು ಚೆನ್ನಾಗಿ ಓದಿ ಅವರು ಚೆನ್ನಾಗಿ ಓದಿ.
ಆ? ಏನಾದ್ರು ದೇವ್ರು ಹೇಳಿದ್ರೆ ಇಲ್ಲ ಇಲ್ಲ ಅಲ್ಲಿ ತರಕಾರಿ ಮಾರ್ತಾ ಇದಾರಲ್ಲ ಅವರೇ ಈ ನಿನ್ ಮಗನಿಗೋಸ್ಕರ ಪಕ್ಕೆಲುಬು ಅಂತ ಹೇಳಿದ್ರೆ ಏನ್ ಮಾಡ್ತಾರೆ? ಆ? ಹಲ್ಲೆಲೂಯಾ. ಬೈಬಲ್ ಅಲ್ಲಿ ನಾವು ನೋಡ್ತೀವಿ, ಯೇಸು ಸ್ವಾಮಿ ಹೇಳಿದ್ರು, ನೀನು ಯಾವ್ದಾದ್ರು ಒಂದು ಔತಣವನ್ನ ಮಾಡ್ಬೇಕಾದ್ರೆ ಯಾರನ್ನ ಕರಿ ಅಂತ ಹೇಳಿದ್ರು? ಬಡವರನ್ನ, ಕುರುಡರನ್ನ, ಕುಂಟರನ್ನ, ಅವರು ಮತ್ತೆ ನಿನಗೆ ಅದನ್ನ ತಿರುಗಿಸಿ ಕೊಡದೆ ಇರುವಂತವ್ರನ್ನ ನೀನ್ ಕರಿ ಅಂತ. ನಮ್ಮ ಮನೆಗಳಲ್ಲಿ ನಾವು ಮದುವೆ ಮಾಡ್ತೀವಿ, ಒಂದ್ಸಲ ನಾವು ಈಗ ಮಾಡ್ತೀವ? ಹಲ್ಲೆಲೂಯಾ.
ಅದೇ.